ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎರಡು ಬಗೆಯ ಉಂಡೆಗಳ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನೇನು ಹಬ್ಬಗಳು ಸಾಲಾಗಿ ಒಂದೊಂದೇ ಬರ್ತಿದೆ, ನೀವು ಯಾವ ಹಬ್ಬಕ್ಕೆ ಬೇಕಾದರೂ ಮಾಡ್ಕೊಳ್ಬೋದು. ಆದರೆ ವಿಶೇಷವಾಗಿ ಈ ಎರಡು ಉಂಡೆಗಳನ್ನ ನಾಗರ ಪಂಚಮಿಯಲ್ಲಿ ಮಾಡ್ತಾರೆ. ನಾನಿವತ್ತು ತೋರಿಸ್ತಾ ಇರೋ ಉಂಡೆಗಳು ಯಾವ್ಯಾವ್ದಂದ್ರೆ ನಾಗರ ಪಂಚಮಿಯ ವಿಶೇಷ ಶೇಂಗಾ ಉಂಡೆ ಮತ್ತೆ ನಾಗರ ಪಂಚಮಿಯ ವಿಶೇಷ ಮತ್ತೆ ಶ್ರೇಷ್ಠವಾದ ಕರಿ ಎಳ್ಳಿನ ಉಂಡೆ. ಇದನ್ನ ಸಾಂಪ್ರದಾಯಿಕ ವಿಧಾನದಲ್ಲಿ ಮತ್ತೆ ಸರಿಯಾದ ಅಳತೆಯಲ್ಲಿ ಎಲ್ಲ ಸಾಮಗ್ರಿಗಳನ್ನ ಹಾಕಿ ರುಚಿಯಾಗಿ ಶುಚಿಯಾಗಿ ಹೇಗೆ ಉಂಡೆಗಳನ್ನ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ತೋರಿಸ್ತಾ ಇದ್ದು ರುಚಿಯಾದಂತಹ ಶೇಂಗಾ ಉಂಡೆ. ಶೇಂಗಾ ಉಂಡೆ ಅಂದ್ರೆ ಎಲ್ಲರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಆದ್ರೆ ಮಾಡೋದಕ್ಕೆ ಹೆದರ್ತಾರೆ. ಪಾಕ ಹೆಚ್ಚು ಕಡಿಮೆ ಆಗ್ಬಿಟ್ರೆ, ಸಿಹಿ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಈ ವಿಡಿಯೋನ ನೀವು ಒಂದ್ಸಲ ನೋಡಿದ್ರೆ ಎಲ್ಲ ಪದಾರ್ಥಗಳನ್ನ ಸರಿಯಾದ ಅಳತೆಯಲ್ಲಿ ಸರಿಯಾದ ಕ್ರಮವಾಗಿ ನಾನು ತೋರಿಸ್ತೀನಿ. ನೀವು ಅದೇ ಅಳತೆಯಲ್ಲಿ ಅದೇ ವಿಧಾನದಲ್ಲಿ ನೀವು ಕೂಡ ಈ ರೀತಿಯಾದ ಶೇಂಗಾ ಉಂಡೆ ಮಾಡಿದ್ರೆ ಅದ್ಭುತ ರುಚಿಯಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಫೇಲ್ ಆಗೋ ಚಾನ್ಸೇ ಇಲ್ಲ. ಬನ್ನಿ ಈಗ ಶುರು ಮಾಡ್ಕೊಳ್ಳೋಣ ಅದ್ಭುತವಾದ ಶೇಂಗಾ ಉಂಡೆ ಹೇಗ್ ಮಾಡೋದಂತ. ಈ ಶೇಂಗಾ ಉಂಡೆ ಮಾಡೋದಕ್ಕೆ ಮೊದಲಿಗೆ ಒಂದು ಕಡಾಯಿ ತಗೊಳ್ಬೇಕು. ಈ ಕಡಾಯಿಗೆ ನಾನೀಗ ಅರ್ಧ ಕೆ ಜಿಯಷ್ಟು ಶೇಂಗಾ ಅಂದ್ರೆ ಕಡಲೆಕಾಯಿ ಬೀಜವನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸುಮಾರು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಪೂರ್ತಿಯಾಗಿ ಈ ರೀತಿಯಾಗಿ ಕೆಂಪಗಾಗಬೇಕು. ಸಿಪ್ಪೆ ತೆಗೆದಾಗ ಒಳಗಡೆ ಇರೋ ಶೇಂಗಾ ಒಳ್ಳೆ ಗೋಲ್ಡನ್ ಕಲರಿಗೆ ಬಂದಿರಬೇಕು. ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಅದಾದ್ಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಅಗ್ಲವಾಗಿರೋ ಪರಾತಿಗೆ ಇದನ್ನ ಹಾಕೊಳ್ಳೋಣ. ಹಾಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಇದ್ರ ಸಿಪ್ಪೆಯನ್ನ ನಾವು ಬಿಡಿಸ್ಕೊಳ್ಬೇಕಾಗತ್ತೆ. ತಣ್ಣಗಾದ್ಮೇಲೆ ಈಸಿಯಾಗಿ ನೀವು ಕೈ ಬೆರಳುಗಳಿಂದಾನೇ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಬೋದು. ಅದಾದ್ಮೇಲೆ ಸಿಪ್ಪೆ ಮತ್ತೆ ಶೇಂಗಾವನ್ನ ಬೇರೆ ಬೇರೆ ಮಾಡೋದಕ್ಕೆ ಯಾವ್ದಾದ್ರು ಮರದ ಸಹಾಯದಿಂದ ನೋಡಿ ನಾನು ತೋರಿಸಿರೋ ರೀತಿಯಲ್ಲೇ ಚಪ್ಪರಿಸ್ಕೊಂಡ್ರೆ ಚೆನ್ನಾಗಿ ಈಸಿಯಾಗಿ ಸಿಪ್ಪೆ ಎಲ್ಲ ಸಪ್ರೇಟ್ ಆಗ್ಬಿಡುತ್ತೆ. ನೀವು ರೆಗ್ಯುಲರ್ ಆಗಿ ಮನೆಯಲ್ಲಿ ಯಾವ ರೀತಿಯಾಗಿ ಸಿಪ್ಪೆ ಸಪ್ರೇಟ್ ಮಾಡ್ಕೊಳ್ತೀರೋ ಅದೇ ವಿಧಾನದಲ್ಲಿ ನೀವು ಮಾಡ್ಕೊಳ್ಬೋದು. ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಂಡ್ಮೇಲೆ ನೋಡಿ ಈ ರೀತಿಯಾಗಿ ಕಾಣ್ತಿದೆ, ಒಳ್ಳೆ ಗೋಡಂಬಿ ಹುರಿದಿರೋ ತರ ಕಾಣ್ತಿದೆ ಅಲ್ಲ. ಈಗ ಇದರಲ್ಲಿ ಉಂಡೆ ಮಾಡ್ಕೊಳ್ಳೋದು ಹೇಗಂದ್ರೆ, ಮೊದಲಿಗೆ ಈ ಶೇಂಗಾನೆಲ್ಲ ನಾವು ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಹೇಗಂದ್ರೆ ಇದನ್ನ ಮೂರು ಟ್ರಿಪ್ನಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಪೂರ್ತಿ ನುಣ್ಣಗೆ ಪುಡಿ ಮಾಡ್ಕೋಬೇಡಿ, ಅವಾಗ ಉಂಡೆ ಚೆನ್ನಾಗಾಗೋದಿಲ್ಲ. ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಆಫ್ ಆನ್ ಆಫ್ ಆನ್ ಮಾಡ್ಕೊಳ್ಬೇಕು ಕೇವಲ ಮೂರೇ ಸಲ. ನೋಡಿ ಈ ರೀತಿಯಾಗಿ ತರತರಿಯಾಗಿ ರುಬ್ಕೊಳ್ಬೇಕು. ಆವಾಗಲೇ ಶೇಂಗಾ ಉಂಡೆ ರುಚಿಯಾಗೋದು. ನೀವು ಶೇಂಗಾ ಉಂಡೆ ತಿನ್ನುವಾಗ ನಿಮಗೆ ಶೇಂಗಾ ಸಿಗಬೇಕು, ಆ ಥರ ರುಬ್ಕೊಳ್ಳಿ. ಅದಾದ್ಮೇಲೆ ಒಂದು ನಾಲ್ಕು ಚಮಚದಷ್ಟು ಹುರ್ಗಡ್ಲೆನ ಕೂಡ ಪುಡಿ ಮಾಡಿ ಹಾಕೊಂಡಿದ್ದೀನಿ. ಹುರ್ಗಡ್ಲೆ ಪುಡಿ ಆದಮೇಲೆ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕೊಂಡಿದ್ದೀನಿ. ನೋಡಿ, ಪುಟಾಣಿ ಅಂದರೆ ಹುರ್ಗಡ್ಲೆ ಪುಡಿ ಮತ್ತು ಒಣ ಕೊಬ್ಬರಿ ತುರಿಯನ್ನು ಹಾಕೊಂಡಿದ್ದೀನಿ. ಅದಾದಮೇಲೆ ಒಂದು ಎರಡರಿಂದ ಮೂರು ಚಮಚದಷ್ಟು ಬಿಳಿ ಎಳ್ಳನ್ನು ಚೆನ್ನಾಗಿ ಹುರಿದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಹುರ್ಕೊಳ್ಳಿ. ಸ್ವಲ್ಪ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಗ ಇದನ್ನ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಬಿಳಿ ಎಳ್ಳು ಹುರಿದಿರೋ ಅಂಥ ಬಿಳಿ ಎಳ್ಳನ್ನು ಕೂಡ ಅದರಲ್ಲೇ ಸೇರಿಸಿದ್ದೀನಿ. ಹಾಗೆ ಎರಡು ಚಮಚದಷ್ಟು ಗಸಗಸೆಯನ್ನು ಕೂಡ ತಗೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ.
ಇದು ಕೂಡ ಗೋಲ್ಡನ್ ಕಲರ್ ಬಂದ್ಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನೊಂದು ಮಿಕ್ಸರ್ ಜಾರಿಗೆ ಹಾಕೊಳ್ತಿದ್ದೀನಿ. ಬರೀ ಗಸಗಸೆ ಒಂದೇ ಪುಡಿ ಆಗಲ್ಲ, ಅದಕ್ಕೆ ಒಂದು ಚಮಚ ಹುರ್ಗಡ್ಲೆ ಕೂಡ ಹಾಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಗಸಗಸೆ ಮತ್ತೆ ಒಂದ್ ಚಮಚ ಹುರ್ಗಡ್ಲೆ ಹಾಕಿ ಪುಡಿ ಮಾಡ್ಕೊಂಡಿದ್ದಾಯ್ತು. ಅದನ್ನು ಕೂಡ ಅದೇ ಮಿಶ್ರಣದಲ್ಲಿ ಸೇರಿಸಿದ್ದೀನಿ. ಅರ್ಧ ಚಮಚದಷ್ಟು ಶುಂಠಿ ಪುಡಿ, ಒಣ ಶುಂಠಿ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದ್ ಕಾಲ್ ಚಮಚದಷ್ಟು ಏಲಕ್ಕಿ ಪುಡಿ, ಅಂದ್ರೆ ಒಂದ್ ನಾಲ್ಕರಿಂದ ಐದು ಏಲಕ್ಕಿ ಪುಡಿ ಸಾಕಾಗುತ್ತೆ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲಾ ಸಾಮಗ್ರಿಗಳ ಅಳತೆ ಸರಿಯಾಗಿ ಹೇಳಿದೀನಿ, ನೀವು ಇದೇ ರೀತಿ ಮಾಡ್ಕೊಳ್ಳಿ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಮಾಡ್ಕೊಳ್ತಾ ಇದ್ದೀನಿ ಬೆಲ್ಲದ ಪಾಕ. ಬೆಲ್ಲದ ಪಾಕ ಮಾಡ್ಕೊಳ್ಳೋದಕ್ಕೆ ತಗೊಂಡಿರುವಂತ ಬೆಲ್ಲ ನಾನೂರು ಗ್ರಾಮ್. ಐನೂರು ಗ್ರಾಮ್ ಶೇಂಗಕ್ಕೆ ನಾನೂರು ಗ್ರಾಮ್ನಷ್ಟು ಬೆಲ್ಲವನ್ನ ಪುಡಿ ಮಾಡಿ ತಗೊಂಡಿದ್ದೀನಿ. ಇದನ್ನ ನಾವೀಗ ಒಂದು ಪಾತ್ರೆಗೆ ಹಾಕೊಳ್ಳೋಣ ಪಾಕ ಮಾಡ್ಕೊಳ್ಳೋದಕ್ಕೆ. ಪೂರ್ತಿ ಬೆಲ್ಲನ ಹಾಕಿ ಆದ್ಮೇಲೆ ಇದಕ್ಕೆ ನಾವು ಕಾಲ್ ಕಪ್ನಷ್ಟು ನೀರ್ ಹಾಕೊಳ್ಬೇಕಾಗತ್ತೆ. ನೀರ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. ನೀರ್ ಹಾಕ್ಬಿಟ್ಟು ಇದನ್ನ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಎಲ್ಲಿವರೆಗೂ ಅಂದ್ರೆ ಬೆಲ್ಲ ಪೂರ್ತಿಯಾಗಿ ಕರಗೋವರೆಗೂ. ಬೆಲ್ಲ ಪೂರ್ತಿಯಾಗಿ ಕರಗಿದ್ಮೇಲೆ ಇದನ್ನ ನಾವು ಶೋಧಿಸ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಕೆಲವೊಮ್ಮೆ ಬೆಲ್ಲದಲ್ಲಿ ಕಸ ಕಡ್ಡಿ ಇರೋದ್ರಿಂದ ನಾವು ಮೊದಲಿಗೆ ಶೋಧಿಸಿ ತಗೊಳ್ಬೇಕಾಗತ್ತೆ. ಶೋಧಿಸಿ ಆದ್ಮೇಲೆ ಬೆಲ್ಲದ ಪಾಕ ಸರಿಯಾಗಿ ಅಂಟು ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಶೋಧಿಸ್ಕೊಂಡಿದೀನಿ. ಈಗ ಮತ್ತೆ ಅದೇ ಪಾತ್ರೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರಲ್ಲಿನೇ ಈ ಬೆಲ್ಲದ ಪಾಕವನ್ನ ಹಾಕೊಳ್ತಿದ್ದೀನಿ. ಈಗ ಇನ್ನೂ ಐದ್ ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ನಮ್ಗೆ ಒಂದ್ ಎಳೆ ಅಂಟು ಬರ್ಬೇಕಾಗತ್ತೆ. ಈ ಈ ಉಂಡೆಗೆ ನಮ್ಗೆ ಒಂದು ಎಳೆ ಅಂಟು ಸಾಕು. ಅದು ಯಾವ ರೀತಿ ಇರುತ್ತೆ ಅಂತ ನಾನೀಗ ತೋರಿಸ್ತೀನಿ ನೋಡಿ. ಐದು ನಿಮಿಷಗಳ ಕಾಲ ಈ ಪಾಕವನ್ನ ಚೆನ್ನಾಗಿ ಕುದಿಸಿದ್ಮೇಲೆ ಸ್ವಲ್ಪ ಪಾಕ ತಗೊಳ್ಳಿ, ತಣ್ಣಗ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಎರಡು ಬೆರಳುಗಳ ಸಹಾಯದಿಂದ ನೋಡಿ ಒಂದ್ ಎಳೆ ಅಂಟು ಬಂತಂದ್ರೆ ಪರ್ಫೆಕ್ಟ್ ಆಗಿದೆ ಪಾಕ ಅಂತ ಅರ್ಥ. ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ಒಂದು ಬಟ್ಲಲ್ಲಿ ನೀರಿಗೆ ಈ ಪಾಕವನ್ನ ಹಾಕಿದ್ರೆ ಪಾಕ ಕೆಳಗಡೆ ಸೆಟಲ್ ಆಗುತ್ತೆ. ತುಂಬಾ ಗಟ್ಟಿಯಾಗಿ ಉಂಡೆ ತರ ಆಗ್ಬಾರ್ದು, ಕೆಳಗೆ ಸೆಟಲ್ ಆದ್ರೆ ಸಾಕು. ತೆಳುವಾದ ಪಾಕನೇ ಬೇಕಾಗುತ್ತೆ. ಈಗ ಈ ಪಾಕದಲ್ಲಿ ಪೂರ್ತಿ ಪಾಕ ಒಟ್ಟಿಗೆ ಹಾಕೋಬೇಡಿ. ನಾನು ಮುಕ್ಕಾಲು ಭಾಗದಷ್ಟು ಪಾಕ ಹಾಕಿ ಉಳ್ದಿ ತೆಗ್ದಿಟ್ಕೊಂಡಿದ್ದೀನಿ. ಈಗ ನೋಡ್ಕೊಂಡ್ಬಿಟ್ಟು ಮತ್ತೆ ಬೇಕಾದ್ರೆ ಹಾಕೊಳ್ಳೋಣ. ಈಗ ಎಲ್ಲವನ್ನ ನಿಧಾನವಾಗಿ ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಪಾಕ ತುಂಬಾ ಬಿಸಿಯಾಗಿರುತ್ತೆ, ಹಾಗಾಗಿ ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಪಾಕ ಬೇಕಂದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಇಷ್ಟರಲ್ಲೇ ನೀವು ಕೂಡ ಮ್ಯಾನೇಜ್ ಮಾಡ್ಬೋದು. ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಪಾಕ ಸ್ವಲ್ಪ ಹೆಚ್ಚಾಯ್ತು ಅಂದ್ರೆ ಸ್ವಲ್ಪ ಹುರ್ಗಡ್ಲೆನ ಪುಡಿ ಮಾಡಿ ಹಾಕೊಂಡ್ರೆ ಉಂಡೆ ಚೆನ್ನಾಗಿ ಕಟ್ಟೋದಕ್ಕೆ ಬರುತ್ತೆ, ಹೆದರೋ ಅವಶ್ಯಕತೆನೇ ಇಲ್ಲ. ಈಗ ನೋಡಿ, ಇಷ್ಟು ಪಾಕಕ್ಕೆ ಇಷ್ಟು ಮಿಶ್ರಣ ಪರ್ಫೆಕ್ಟ್ ಆಗಿ ಸರಿ ಹೋಗಿದೆ. ನಾನು ಕೂಡ ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮಟ್ಟಿಗೆ ತಣ್ಣಗೆ ಕೂಡ ಆಗಿದೆ. ನಿಮ್ಗೆ ಉಂಡೆ ಕಟ್ಟೋದಕ್ಕೆ ಕಷ್ಟ ಆದ್ರೆ ಒಂದು ಬಟ್ಲು ತಗೊಳ್ಳಿ, ನೀರಲ್ಲಿ ನೀರಿರುವಂತ ಬಟ್ಲು, ಅದ್ರಲ್ಲಿ ನೀರ್ ಸ್ವಲ್ಪ ಹಚ್ಕೊಂಡು ಹಚ್ಕೊಂಡು ನೀವು ಈ ರೀತಿಯಾಗಿ ಬಿಸಿ ಬಿಸಿ ಆಗಿರುವಾಗ್ಲೇನೆ ನೀವು ಉಂಡೆಯನ್ನ ಕಟ್ಕೊಳ್ಬೇಕಾಗತ್ತೆ. ನಾನು ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೀವು ಉಂಡೆಗಳನ್ನ ಮಾಡ್ಕೊಳ್ಳಿ. ನೋಡಿ, ಈ ಸೈಜ್ಗೆ ನಾನು ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಐದರಿಂದ ಹತ್ತು ನಿಮಿಷದಲ್ಲಿ ಅಷ್ಟು ಉಂಡೆಗಳು ಮಾಡ್ಕೊಂಡ್ಬಿಡ್ಬೋದು. ತುಂಬಾನೇ ಸುಲಭ, ಹಾಗೆ ರುಚಿ ಕೂಡ ಅದ್ಭುತವಾಗಿರುತ್ತೆ.
ನೋಡಿ, ನಾನು ಈಗ ಎಲ್ಲ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಶೇಂಗಾ ಉಂಡೆ ಅಂತೂ ತುಂಬಾನೇ ಸಾಫ್ಟಾಗಿ, ತುಂಬಾನೇ ರುಚಿಯಾಗಿ, ಪರ್ಫೆಕ್ಟ್ ಟೆಕ್ಸ್ಚರ್ನಲ್ಲಿ, ಪರ್ಫೆಕ್ಟ್ ರುಚಿಯಲ್ಲಿ ಸಖತ್ತಾಗಿತ್ತು. ನಮ್ಮ ಮನೆಯಲ್ಲಂತೂ ಪ್ರತಿ ವರ್ಷ ನಾನು ನಾಗರ ಪಂಚಮಿ ಹಬ್ಬಕ್ಕೆ ಇದೇ ರೀತಿಯಾಗೇನೆ ಉಂಡೆ ಮಾಡೋದು. ನೀವು ಕೂಡ ಈ ಸಲ ನಾಗರ ಪಂಚಮಿ ಹಬ್ಬಕ್ಕೆ ಈ ರೀತಿಯಾದ ಶೇಂಗಾ ಉಂಡೆಯನ್ನ ಮಾಡಿ ಹಬ್ಬವನ್ನ ಖುಷಿ ಖುಷಿಯಿಂದ ಸೆಲೆಬ್ರೇಟ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಇರೋರು ಕೂಡ ಎಲ್ಲರೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ಇವತ್ತಿನ ಈ ಶೇಂಗಾ ಉಂಡೆ ರೆಸಿಪಿ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿದೆ. ನಿಧಾನವಾಗಿ ಆರಾಮವಾಗಿ ನಾವು ಶೇಂಗಾ ಉಂಡೆಯನ್ನ ಎರಡು ಪೀಸ್ ಮಾಡ್ಬೋದು. ತುಂಬಾನೇ ಸಾಫ್ಟಾಗಿ ತುಂಬಾನೇ ರುಚಿಯಾಗಿ ಕೂಡ ಆಗಿರುತ್ತೆ. ಈಗ ನಾನು ತೋರಿಸಿರುವಂಥ ಈ ಶೇಂಗಾ ಉಂಡೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ನ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇದರಿಂದ ಅವ್ರಿಗೂ ಕೂಡ ಹಬ್ಬದಲ್ಲಿ ಸಹಾಯ ಆಗುತ್ತೆ. ಈಗ ನಾನು ನಾಗರ ಪಂಚಮಿಯ ವಿಶೇಷ ಎರಡನೆಯ ಉಂಡೆ ರೆಸಿಪಿ ತೋರಿಸ್ತಿದ್ದೀನಿ. ಅದೇ ಕರಿ ಎಳ್ಳಿನ ಉಂಡೆ. ಮಾಡೋದಂತೂ ತುಂಬಾನೇ ಸುಲಭ ವಿಧಾನ, ಒಂದು ಇಪ್ಪತ್ತು ನಿಮಿಷದಲ್ಲೇ ಮಾಡ್ಕೊಂಡ್ಬಿಡ್ಬೋದು. ನಾನು ಈ ವಿಡಿಯೋದಲ್ಲಿ ತೋರಿಸಿರೋ ರೀತಿಯಲ್ಲೇ ನೀವು ಸರಿಯಾದ ಅಳತೆಯಲ್ಲಿ ಸರಿಯಾದ ವಿಧಾನದಲ್ಲಿ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರೋವಂಥ ಕರಿ ಎಳ್ಳಿನ ಉಂಡೆನ ನೀವು ಕೂಡ ಮನೆಯಲ್ಲೇ ಮಾಡ್ಕೊಳ್ಬೋದು. ಬನ್ನಿ, ಯಾವ ರೀತಿಯಾಗಿ ಏನೆಲ್ಲ ಸಾಮಗ್ರಿಗಳನ್ನ ಹಾಕ್ಬಿಟ್ಟು ಈ ಉಂಡೆಯನ್ನ ಮಾಡೋದು ಅಂತ ನಾವು ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಈ ಉಂಡೆಯನ್ನ ಮಾಡೋದಕ್ಕೆ ನಮಗೆ ಕರಿ ಎಳ್ಳು ಬೇಕಾಗುತ್ತೆ. ನಾನಿವತ್ತು ಅರ್ಧ ಕೆ ಜಿ ಪ್ರಮಾಣದಷ್ಟು ಕರಿ ಎಳ್ಳನ್ನ ತಗೊಂಡು ಮಾಡ್ತಾ ಇದ್ದೀನಿ. ನೀವು ಕಾಲು ಕೆ ಜಿ ಪ್ರಮಾಣದಲ್ಲಿ ಕೂಡ ಮಾಡ್ಕೊಳ್ಬೋದು. ಎಲ್ಲ ಸಾಮಗ್ರಿಗಳನ್ನ ಅರ್ಧ ಅರ್ಧ ಹಾಕೊಂಡ್ರೆ ಆಗೋಗುತ್ತೆ. ನಾನಿವತ್ತು ಅರ್ಧ ಕೆ ಜಿ ಕರಿ ಎಳ್ಳನ್ನ ಚೆನ್ನಾಗಿ ಆರಿಸಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದ್ರ ಮುಂದಕ್ಕೆ ಇನ್ನೇನು ಸಾಮಗ್ರಿಗಳು ಬೇಕಂದ್ರೆ ಅರ್ಧ ಕೆ ಜಿ ಕರಿ ಎಳ್ಳಿಗೆ ನಮಗೆ ಮುನ್ನೂರು ಗ್ರಾಮ್ ಅಷ್ಟು ಬೆಲ್ಲ ಸಾಕಾಗುತ್ತೆ. ಸಿಹಿ ಹೆಚ್ಚಿಗೆ ಬೇಕನ್ನೋರು ಮುನ್ನೂರ ಐವತ್ತು ಗ್ರಾಮ್ ಅಷ್ಟು ತಗೊಳ್ಳಿ, ಇಲ್ಲ ಸಮ ಸ್ವಲ್ಪ ಕಡಿಮೆನೇ ಇರಲಿ ಅಂದ್ರೆ ಮುನ್ನೂರು ಗ್ರಾಮ್ ಸಾಕು. ಹಾಗೆಯೇ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಮೂರಿಂದ ನಾಲ್ಕು ಚಮಚದಷ್ಟು ಶೇಂಗಾ ಅಂದ್ರೆ ಕಡಲೆಕಾಯಿ ಬೀಜನ ಹುರಿದು ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಹುರ್ಗಡ್ಲೆಯನ್ನ ಕೂಡ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಚಮಚದಷ್ಟು ಶುಂಠಿ ಪುಡಿ, ಐದರಿಂದ ಆರು ಏಲಕ್ಕಿ ಪುಡಿಯನ್ನ ನಾವು ಮಾಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಇಷ್ಟೆಲ್ಲ ಸಾಮಗ್ರಿಗಳು ಬೇಕು ಉಂಡೆ ಮಾಡ್ಕೊಳ್ಳೋದಿಕ್ಕೆ. ಮೊದಲು ಒಂದು ಕಡಾಯಿಗೆ ನಾವು ಈ ಕರಿ ಎಳ್ಳನ್ನ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಒಟ್ಟಿಗೆ ಅಷ್ಟು ಅರ್ಧ ಕೆ ಜಿ ಎಳ್ಳನ್ನ ಹಾಕೊಳ್ಳೋದಿಕ್ಕಾಗಲ್ಲ, ಹಾಗಾಗಿ ನಾನು ಮೂರು ಬ್ಯಾಚ್ಗಳಲ್ಲಿ ನಾನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಹುರ್ಕೊಳ್ಳೋದು ಹೇಗೆ ಗೊತ್ತಾಗುತ್ತೆ ಅಂದ್ರೆ ನೀವು ಸಮಯ ನೋಡ್ಕೊಳ್ಳಿ. ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಐದರಿಂದ ಆರು ನಿಮಿಷಗಳ ಕಾಲ ಚೆನ್ನಾಗಿ ಹುರಿಬೇಕಾಗುತ್ತೆ. ಜಾಸ್ತಿ ಹೊತ್ತು ಹುರಿದ್ರೆ ಕಹಿ ಬಂದ್ಬಿಡುತ್ತೆ, ಹುಷಾರು. ಐದರಿಂದ ಆರು ನಿಮಿಷ ಹುರ್ಕೊಳ್ಳಿ. ನಾನು ಎರಡು ಪ್ಯಾನ್ನಲ್ಲಿ ಇಟ್ಕೊಂಡು ನಾನು ಚೆನ್ನಾಗಿ ಹುರ್ಕೊಳ್ತಿದ್ದೀನಿ. ಟೋಟಲ್ ಆಗಿ ಮೂರು ಬ್ಯಾಚಸ್ ಅಲ್ಲಿ ನಾನು ಹುರ್ಕೊಂಡಿದ್ದೀನಿ ಅರ್ಧ ಕೆ ಜಿ ಕರಿ ಎಳ್ಳನ್ನ. ನೋಡಿ, ಈಗ ಚೆನ್ನಾಗಿ ಉಬ್ಬಿ ಉಬ್ಬಿ ಬಂದಿದೆ ಕರಿ ಎಳ್ಳು. ನಿಮ್ಗೆ ಗೊತ್ತಾಗುತ್ತೆ ನೋಡಿದ್ರೇನೆ ಅದು ಉಬ್ಬಿ ಉಬ್ಬಿ ಬಂದಿರುತ್ತೆ ಕರಿ ಎಳ್ಳು. ಆಗ ಹುರಿದಾಗಿದೆ. ಅದು ಹುರಿದು ಆದ್ಮೇಲೆ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಅಗ್ಲವಾಗಿರೋ ಪರಾತ್ನಲ್ಲಿ ಹಾಕಿ ಅದಾದ್ಮೇಲೆ ಒಣ ಕೊಬ್ಬರಿ ಕೂಡ ಅದ್ರಲ್ಲೇ ಹಾಕೋಣ, ಯಾಕೆಂದ್ರೆ ಸ್ವಲ್ಪ ಉದ್ದ ಉದ್ದ ತುರ್ಕೊಂಡಿದ್ದೀನಿ. ಮತ್ತೆ ಶೇಂಗಾ ಪುಡಿ, ಹುರಿದಿಟ್ಕೊಂಡಿರೋ ಶೇಂಗಾ ಪುಡಿಯನ್ನ ಕೂಡ ಅದ್ರಲ್ಲಿ ಹಾಕೊಂಡಿದ್ದೀನಿ. ಎಲ್ಲವನ್ನ ಮಿಕ್ಸ್ ಮಾಡಿ ಮಿಕ್ಸರ್ ಜಾರಿಗೆ ಹಾಕಿ ಒಂದು ಮೂರಿಂದ ನಾಲ್ಕು ಟ್ರಿಪ್ನಲ್ಲಿ ನಾವು ರುಬ್ಕೊಳ್ಳೋಣ. ರುಬ್ಕೊಳ್ಳೋದು ಹೇಗಂದ್ರೆ ಸಣ್ಣ ಪೂರ್ತಿಯಾಗಿ ಪುಡಿ ಮಾಡೋದು ಬೇಡ, ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ತರ ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೇಕು.
ಇದೇ ಥರ ನಾನು ಮೂರು ಬ್ಯಾಚ್ಗಳಲ್ಲಿ ನಾನು ರುಬ್ಕೊಂಡಿದ್ದೀನಿ. ಈಗ ನಾನು ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇದರಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಣ ಕೊಬ್ಬರಿ, ಶೇಂಗಾ ಪುಡಿ, ಹುರ್ಗಡ್ಲೆ ಪುಡಿ ಮತ್ತು ಎಳ್ಳನ್ನು ರುಬ್ಕೊಂಡಿರೋ ಪುಡಿ ಎಲ್ಲದನ್ನು ಮಿಕ್ಸ್ ಮಾಡಿ ಆಗಿದೆ. ಈಗ ಇದರಲ್ಲೇ ಒಣ ಶುಂಠಿ ಪುಡಿ ಕೂಡ ಹಾಕೊಳ್ತಿದ್ದೀನಿ, ಅರ್ಧ ಚಮಚದಷ್ಟು. ಇದು ಆಪ್ಷನಲ್, ಬೇಕಿದ್ರೆ ಹಾಕೊಳ್ಳಿ. ಏಲಕ್ಕಿಯನ್ನು ಕೂಡ ಪುಡಿ ಮಾಡ್ಕೊಂಡು ಅದು ಕೂಡ ಒಂದು ಅರ್ಧ ಚಮಚದಷ್ಟು ಹಾಕೊಂಡಿದ್ದೀನಿ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೇನೆ ತೆಗೆದಿಟ್ಕೊಳ್ಳೋಣ. ಈಗ ಇದರಲ್ಲಿ ಪಾಕ ಮಾಡಿ ಹಾಕಿ ಮಿಕ್ಸ್ ಮಾಡಿ ಉಂಡೆ ಕಟ್ಬಿಟ್ರೆ ಉಂಡೆ ರೆಡಿ ಆಗ್ಬಿಡುತ್ತೆ. ಈಗ ಪಾಕ ಮಾಡ್ಕೊಳ್ಳೋ ಸಮಯ. ಪಾಕ ಮಾಡ್ಕೊಳ್ಳೋದಕ್ಕೆ ನಾನು ಮುನ್ನೂರು ಗ್ರಾಮ್ನಷ್ಟು ಬೆಲ್ಲ ತಗೊಂಡಿದ್ದೀನಿ. ನಿಮಗೆ ಸಿಹಿ ಪ್ರಮಾಣ ಜಾಸ್ತಿ ಬೇಕಂದ್ರೆ ಮುನ್ನೂರ ಐವತ್ತು ಗ್ರಾಮ್ ಕೂಡ ತಗೊಳ್ಬೋದು. ಇದನ್ನ ಒಂದು ಸ್ಟೀಲ್ ಪಾತ್ರೆಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕೊಳ್ಬೇಕಾಗುತ್ತೆ. ನೀವು ಸ್ವಲ್ಪ ಜಾಸ್ತಿ ನೀರು ಹಾಕೊಂಡ್ರು ಹೆದರೋ ಅವಶ್ಯಕತೆ ಇಲ್ಲ. ಒಂದೆಳೆ ಅಂಟು ಬರೋವರೆಗೂ ಕುದಿಸ್ಕೊಂಡ್ರೆ ಸಾಕು. ಮೊದಲು ಬೆಲ್ಲ ಪೂರ್ತಿಯಾಗಿ ಕರಗ್ಲಿ. ಪೂರ್ತಿ ಬೆಲ್ಲ ಕರದ್ಮೇಲೆ ಕರಗಿದ್ಮೇಲೆ ಒಂದ್ ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳಿ. ಅದಾದ್ಮೇಲೆ ಸ್ವಲ್ಪ ಪಾಕವನ್ನ ತಗೊಂಡು ಸ್ವಲ್ಪ ತಣ್ಣಗ್ ಮಾಡ್ಕೊಂಡು ನೀವು ಒಂದೆಳೆ ಅಂಟನ್ನ ಚೆಕ್ ಮಾಡ್ಕೊಳ್ಳಿ. ನಿಧಾನವಾಗಿ ಎರಡೂ ಬೆರಳಿಗೆ ಅಂಟಿದ್ರೆ ಸಾಕು. ನೋಡಿ, ಈ ರೀತಿಯಾಗಿ ಒಂದೆಳೆ ಅಂಟು ಬಂದ್ರೆ ಪಾಕ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂತ ಅರ್ಥ. ಈಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ತಿದ್ದೀನಿ. ಪಾಕ ತಯಾರಾಗಿದೆ. ಇದನ್ನ ನಾವು ಶೋಧಿಸ್ಬಿಟ್ಟು ಆ ಮಿಕ್ಸ್ಚರ್ಗೆ ನಾವು ಹಾಕೊಳ್ಬೇಕಾಗುತ್ತೆ, ಎಳ್ಳಿನ ಮಿಕ್ಸ್ಚರ್ಗೆ. ನೋಡಿ, ಶೋಧಿಸಿ ಹಾಕೊಳ್ಳಿ, ಯಾಕಂದ್ರೆ ಕೆಲವೊಮ್ಮೆ ಬೆಲ್ಲದಲ್ಲಿ ಕಸ ಕಡ್ಡಿ ಇರುತ್ತೆ. ಹಾಗಾಗಿ ಸ್ವಲ್ಪ ಪಾಕವನ್ನ ಉಳಿಸ್ಕೊಂಡಿದ್ದೀನಿ, ಅಷ್ಟು ಪಾಕ ಹಾಕೊಂಡಿಲ್ಲ. ನೋಡ್ಬಿಟ್ಟು ಬೇಕನ್ಸಿದ್ರೆ ಹಾಕೊಳ್ಳೋಣ. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇನ್ನ ಸ್ವಲ್ಪ ಪಾಕ ಬೇಕನ್ಸಿದ್ರೆ ಉಳಿದಿರೋ ಪಾಕಕ್ಕೇನೆ ಎರಡು ಚಮಚ ನೀರು ಹಾಕ್ಬಿಟ್ಟು ಬಿಸಿ ಮಾಡಿ ಹಾಕೊಳ್ಳೋಣ. ಯಾಕಂದ್ರೆ ಪಾಕ ಹಾಗೆ ಇಟ್ಬಿಟ್ರೆ ತಕ್ಷಣನೇ ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ಒಂದ್ ಎರಡು ಚಮಚ ನೀರು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಮಿಶ್ರಣಕ್ಕೆ ನನಗೂ ಕೂಡ ಪಾಕ ಸ್ವಲ್ಪ ಕಡಿಮೆ ಅನ್ನಿಸ್ತು. ಉಳಿದಿರೋ ಪಾಕಕ್ಕೇನೆ ಎರಡು ಚಮಚದಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಂಡು ನಾನು ಆ ಪಾಕವನ್ನ ಹಾಕೊಂಡಿದ್ದೀನಿ. ಈಗ ಸರಿಯಾಗಿದೆ ಪಾಕ ಇಷ್ಟು ಮಿಶ್ರಣಕ್ಕೆ. ನೀವು ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಏನಾದ್ರೂ ಪಾಕ ಸ್ವಲ್ಪ ಜಾಸ್ತಿ ಆಯ್ತು ಅನ್ಸಿದ್ರೆ ಸ್ವಲ್ಪ ಹುರ್ಗಡ್ಲೆ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಪಾಕ ಕಡಿಮೆ ಆಯ್ತು ಅಂದ್ರೆ ಗೊತ್ತಲ್ಲ, ಸ್ವಲ್ಪ ಪಾಕ ಮಾಡ್ಕೊಂಡು ಹಾಕೊಂಬಿಡಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಈಗ ಮಿಶ್ರಣ ಪರ್ಫೆಕ್ಟ್ ಆಗಿದೆ. ನಾವು ಉಂಡೆ ಕಟ್ಕೊಳ್ಳೋದಕ್ಕೆ ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ಒಂದು ಬಟ್ಲಲ್ಲಿ ನೀರು ಹಾಕೊಂಡು ಹಸಿ ಕೈನ ಮಾಡ್ಕೊಂಡು ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ಬಿಡಿ. ಈ ಉಂಡೆ ಮಾಡ್ಕೊಳ್ಳುವಾಗ ಇಬ್ರು ಇದ್ಬಿಟ್ರಂತೂ ತುಂಬಾನೇ ಬೇಗ ಬೇಗ ಅಷ್ಟು ಉಂಡೆಗಳನ್ನ ಮಾಡ್ಕೊಂಡ್ಬಿಡ್ಬೋದು. ಒಬ್ಬರೇ ಇದ್ರೂ ಕೂಡ ತೊಂದರೆ ಇಲ್ಲ, ತುಂಬಾನೇ ಸುಲಭವಾಗಿ ಆರಾಮವಾಗಿ ಅಷ್ಟು ಉಂಡೆಗಳನ್ನ ಮಾಡ್ಕೊಂಡ್ಬಿಡ್ಬೋದು. ಈ ಉಂಡೆ ಮಾಡಿದ ವಿಧಾನ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಾಳೆನೆ ನಾಗರ ಪಂಚಮಿ ಹಬ್ಬ ಇದೆ. ನೀವು ಕೂಡ ಈ ಶ್ರೇಷ್ಠವಾದ ಕರಿ ಎಳ್ಳಿನ ಉಂಡೆನ ದೇವರಿಗೋಸ್ಕರ ಮಾಡಿ. ಈ ವಿಡಿಯೋ ನೋಡಿದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರುವಂಥ ಉಂಡೆನ ನೀವು ಕೂಡ ಮಾಡಿರ್ತೀರಾ. ಖಂಡಿತವಾಗ್ಲೂ ಮನೆಯಲ್ಲೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದ್ಮೇಲೆ ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ ತುಂಬಾನೇ ಈಸಿಯಾಗಿ ತುಂಬಾನೇ ರುಚಿಯಾಗಿತ್ತು ಅಂತ.
ನಿಮ್ಗೆಲ್ಲರಿಗೂ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ರೆಸಿಪಿ ನಿಮಗೆ ತುಂಬ ಚೆನ್ನಾಗಿ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಈಗ ನೋಡಿ, ಅಷ್ಟು ಉಂಡೆಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಈಗ ನಾನು ನಿಮಗೆ ಒಂದು ಉಂಡೆಯನ್ನ ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಸಾಫ್ಟ್ ಆಗಿತ್ತು ಅಂತ. ನೋಡಿ, ಎಷ್ಟು ಮೃದುವಾಗಿದೆ. ಇದನ್ನ ಇಟ್ಟು ಒಂದು ವಾರ ಆದ್ರೂ ಕೂಡ ಇಷ್ಟೇ ಮೃದುವಾಗಿರುತ್ತೆ. ಇದು ಕೇವಲ ನಾಗರ ಪಂಚಮಿ ಹಬ್ಬಕ್ಕಷ್ಟೇ ಅಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ತುಂಬಾನೇ ಶ್ರೇಷ್ಠ. ಲಕ್ಷ್ಮಿಯ ನೈವೇದ್ಯಕ್ಕೆ ಕರಿ ಎಳ್ಳಿನ ಉಂಡೆ ತುಂಬಾನೇ ಶ್ರೇಷ್ಠ. ಹಾಗಾಗಿ ನೀವು ನಾಗರ ಪಂಚಮಿಗೋ ಅಥವಾ ವರಮಹಾಲಕ್ಷ್ಮಿಗೋ ಎರಡರಲ್ಲಿ ಯಾವ ಹಬ್ಬಕ್ಕೆ ಬೇಕಾದ್ರೂ ನೀವು ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.